ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ವಿಡಿಯೋ ಇದೆ. ಏನೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಚಾರಗಳು ಬರ್ತಾ ಇದೆ, ಬರ ಪರಿಹಾರದ ಹಣ ಬಿಡುಗಡೆ ಆಗಿದೆ ಅಂತ ಬರ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆಯೂ ಕೂಡ ಕ್ಲಾರಿಟಿಯನ್ನು ಕೊಡ್ತೀನಿ. ಅದರ ಜೊತೆಯಲ್ಲಿ ಪಿಂಕ್ ಕಾರ್ಡ್ ಬೇಕು, ಸ್ಮಾರ್ಟ್ ಕಾರ್ಡ್ ಬೇಕು, ಆ ವಿಚಾರಗಳ ಬಗ್ಗೆಯೂ ಕೂಡ ಇನ್ಫಾರ್ಮೇಷನ್ ಕೊಡ್ತೀನಿ. ಪಿಂಕ್ ಕಾರ್ಡಿನ ಅವಶ್ಯಕತೆ ಏನಿದೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಇದೇ ಮೇ ಜೂನ್ನಲ್ಲಿ ಪಿಂಕ್ ಕಾರ್ಡ್ ವಿತರಣೆಯನ್ನು ಮಾಡ್ತೀವಿ ಅಂತ ಹೇಳಿದರು. ಎಲೆಕ್ಷನ್ ನಂತರ ಯಾವಾಗ ಮಾಡ್ತಾರೆ ಅನ್ನೋದು ಕೂಡ ಇದ್ರ ಬಗ್ಗೆ ಡೀಟೇಲನ್ನು ಕೊಡ್ತೀನಿ. ಇನ್ನು ಮುಂದೆ ಪಿಂಕ್ ಕಾರ್ಡು ಇದ್ದರೆ ಮಾತ್ರ gruhalakshmi ಹಣ ಬರೋದಾ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಡ್ತೇನೆ. ಆಮೇಲೆ ಬರ ಪರಿಹಾರದ ಹಣ ಈಗ ಆಲ್ರೆಡಿ ಬಿಡುಗಡೆ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಯಾಕೆಂದರೆ ಸಾಕಷ್ಟು ಜನ ಬರ ಪರಿಹಾರದ ಹಣ ಬಿಡುಗಡೆ ಆಗಿದೆ ಅಂತ ಆಲ್ರೆಡಿ ಹೇಳ್ತಾ ಇದ್ದಾರೆ. ಬಟ್ ಇದ್ರ ಬಗ್ಗೆ ನನಗೆ ಅಧಿಕೃತವಾದ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಈಗ ಆಲ್ರೆಡಿ ಒಂದು ಕಂತು ಮಾತ್ರ ಬಿಡುಗಡೆ ಮಾಡಿರೋದು, ಇದು 2-3 ತಿಂಗಳ ಹಿಂದೆ ಬಿಡುಗಡೆ ಮಾಡಿರೋದು. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದಾರಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಹಾಗೆ ವಿಡಿಯೋಕ್ಕೆ ಲೈಕ್ ಕೊಟ್ರಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗೇನಾಗಿದೆ ಅಂದರೆ, gruhalakshmi yojane 10ನೇ ಕಂತಿಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಅದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ನಿಮಗೆ ಕೊಡಬೇಕು ಅಂದರೆ, gruhalakshmi yojane 10ನೇ ಕಂತು ಮೇ 7ನೇ ತಾರೀಕು ಒಳಗಡೆ ಬಿಡುಗಡೆ ಆದರೆ ಖಂಡಿತವಾಗ್ಲೂ ಕೂಡ ಈಗ ಇವತ್ತು ನಾಳೆ ಹಾಗೆ ಬಿಡುಗಡೆ ಆಗಬೇಕು. ಇವತ್ತೇ ಬಿಡುಗಡೆ ಆಗುತ್ತಾ gruhalakshmi 10ನೇ ಕಂತು ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಬಟ್ ನೋಡೋಣ, ಇನ್ ಕೇಸ್ ಬಿಡುಗಡೆ ಆಗಿಲ್ಲ ಅಂದರೆ ಥರ್ಡ್ ವೀಕ್, ಮೇ ಥರ್ಡ್ ವೀಕಲ್ಲೇ ಬಿಡುಗಡೆ ಆಗುತ್ತೆ. ಇನ್ನು 9ನೇ ಕಂತು ಇನ್ನೊಂದು 6-7% ಜನರಿಗೆ ಬರೋದು ಬಾಕಿ ಇದೆ. ಅವರಿಗೆ ಬಿಡುಗಡೆ ದಿನನಿತ್ಯ ಆಗ್ತಾ ಇದೆ, ಯಾವುದೇ ರೀತಿ ವರಿ ಮಾಡೋಂಥ ಅಗತ್ಯ ಇಲ್ಲ. ಪಿಂಕ್ ಕಾರ್ಡ್ ಬಗ್ಗೆ ಹೇಳಬೇಕು ಅಂದರೆ, ಪಿಂಕ್ ಕಾರ್ಡು ಕೊಡ್ತಾರೆ, ಒಂದಲ್ಲ ಒಂದಿನ ಕೊಡ್ತಾರೆ. ಬಟ್ ಅದು ಬೇಕಾಗುತ್ತೆ. ಅದರಲ್ಲಿ ಒಂದು ಸ್ಕ್ಯಾನರ್ ಇರುತ್ತೆ. ಆ ಸ್ಕ್ಯಾನ್ ಮಾಡಿ ನೋಡಿದ್ರೆ ನಿಮ್ಮ ಎಲ್ಲ ಡೀಟೇಲ್ಸ್, ಗೃಹಲಕ್ಷ್ಮಿಯರ ಎಲ್ಲ ಡೀಟೇಲ್ಸು ಇರುತ್ತೆ. ಎಷ್ಟು ಕಂತು ಜಮಾ ಆಗಿದೆ, ಯಾವ ಡೇಟಿಗೆ ಜಮಾ ಆಗಿದೆ, ಎಲ್ಲವೂ ಕೂಡ ಇರುತ್ತೆ. ಸದ್ಯಕ್ಕೆ ಪಿಂಕ್ ಕಾರ್ಡ್ ಬಗ್ಗೆ ಸರ್ಕಾರ ಎಲ್ಲೂ ಕೂಡ ಮಾಹಿತಿಯನ್ನು ಕೊಟ್ಟಿಲ್ಲ. ಮಾಹಿತಿ ಕೊಟ್ಟ ತಕ್ಷಣ ಅಪ್ಡೇಟ್ ಮಾಡುವಂಥ ಕೆಲಸ ಮಾಡ್ತೀನಿ. ಆಮೇಲೆ ಈಗ ಬಸ್ ಉಚಿತವಾಗಿ ಏನು ಮಹಿಳೆಯರು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ, ಅವರಿಗೆ ಸ್ಮಾರ್ಟ್ ಕಾರ್ಡ್ ಇದ್ದರೆ ಮಾತ್ರ ಉಚಿತವಾಗಿ ಪ್ರಯಾಣ ಮಾಡ್ಬೋದು ಅಂತ ಈ ರೀತಿ ಕೂಡ ವಿಷಯಗಳು ಸಾಕಷ್ಟು ಹರಿದಾಡ್ತಾ ಇದೆ. ಉಚಿತವಾಗಿ ಸ್ಮಾರ್ಟ್ ಕಾರ್ಡನ್ನು ಬೇಕಾಗುತ್ತೆ, ಬಟ್ ಅದ್ರ ಬಗ್ಗೆಯೂ ಕೂಡ ಈ ಎಲೆಕ್ಷನ್ ಆದ ನಂತರ ಸರ್ಕಾರ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟೇ ಕೊಡುತ್ತೆ. ಸ್ಮಾರ್ಟ್ ಕಾರ್ಡನ್ನು ಬಿಡುಗಡೆ ಮಾಡೇ ಮಾಡುತ್ತೆ. ಖಂಡಿತವಾಗ್ಲೂ ಆ ಟೈಮ್ನಲ್ಲಿ ಮಾಹಿತಿಯನ್ನು ಕೊಡ್ತೀವಿ, ಬಿಟ್ಟರೆ ಸದ್ಯಕ್ಕೆ ಅದ್ರ ಬಗ್ಗೆ ನೀವೇನು ವರಿ ಮಾಡೋಂಥ ಅಗತ್ಯ ಇಲ್ಲ. ಆಮೇಲೆ ಬರ ಪರಿಹಾರದ ಹಣ ಏನು ಈಗ ಅವಾಗ ಒಂದು ಸರಿ ಒಂದನೇ ಕಂತು ಬಿಡುಗಡೆ ಆಗಿತ್ತು. ಬಟ್ ಈಗ ಸದ್ಯಕ್ಕೆ ಎರಡನೇ ಕಂತು ಅಂತ ಬಿಡುಗಡೆ ಆಗಿಲ್ಲ. ನನ್ನ ಪ್ರಕಾರ ನಮಗೆ ಯಾವುದೇ ಮಾಹಿತಿ ಇಲ್ಲ. ಬಟ್ ಆಲ್ರೆಡಿ ಸಾಕಷ್ಟು ಜನ ಬಿಡುಗಡೆ ಆಗಿದೆ ಅಂತ ಹಾಕ್ತಾ ಇದ್ದಾರೆ. ನಿಮಗೆ ಯಾರಿಗಾದರೂ ಎರಡನೇ ಕಂತು ಬರ ಪರಿಹಾರದ ಹಣ ಬಿಡುಗಡೆ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಬಾಕಿ ಕಂತುಗಳು gruhalakshmi yojane ಹಣ ನಿಮಗೆ ಬಾಕಿ ಕಂತು ಬಂದಿಲ್ಲ ಅಂದರೆ, ಬಾಕಿ ಕಂತು ಬಗ್ಗೆನೂ ಅಪ್ಡೇಟ್ ದಿನನಿತ್ಯ ಕೊಡ್ತಾನೆ ಇದ್ದೀನಿ, ಮಿಸ್ ಮಾಡದೆ ನೋಡಿ. ಬಾಕಿ ಕಂತು ಬಂದಿಲ್ಲ ಅಂದರೆ ದಯವಿಟ್ಟು ನಿಮ್ಮ gruhalakshmi ಅರ್ಜಿ ಸ್ಟೇಟಸನ್ನು ಯಾವುದೇ ನಾಗರಿಕ ಸೇವಾ ಕೇಂದ್ರದಲ್ಲಿ ಚೆಕ್ ಮಾಡಿಸಿ ಕಮೆಂಟ್ ಮಾಡಿ. ಅನ್ನಭಾಗ್ಯ ಹಣ ಬಂದಿಲ್ಲ ಅಂದರೆ DBT Karnataka ಅಂದರೆ DBT Karnataka ಅಲ್ಲ, ಸಾರಿ, ಇದು ಆಹಾರ ವೆಬ್ಸೈಟಲ್ಲಿ DBT ಸ್ಟೇಟಸನ್ನು ಚೆಕ್ ಮಾಡಿ. ಪೇಮೆಂಟ್ ಪ್ರೋಗ್ರೆಸ್ ಅಂತ ಯಾರ್ಯಾರಿಗಿರುತ್ತೋ ಅವರೆಲ್ಲರಿಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗುತ್ತೆ ಅಂತ. ಓಕೆನಾ? ನಿಮಗೆಲ್ಲದ್ರ ಬಗ್ಗೆನೂ ಮಾಹಿತಿ ಕೊಟ್ಟಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ?